ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಮೊದಲಿಗೆ ದೇವರ ದರ್ಶನ ಮಾಡೋಣ. ಈ ದೇವರ ದರ್ಶನ ಎಲ್ಲಾಯಿತು ಅಂತಂದರೆ ಹಾವೇರಿಯ ಮಲ್ನಾಡದ ಆಸ್ಪತ್ರೆಯಲ್ಲಿ ಆಯಿತು. ಯಾಕೆ ಹಾಸ್ಪಿಟ್ಲಿಗೆ ಹೋಗಿದ್ದೀವಿ ಅಂದರೆ, ನನ್ನ ಗೆಳತಿ ಒಬ್ಬಳು ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತೊಗೋತಾ ಇದ್ಲು. ಸೊ ಅವಳಿಗಾಗಿ ಹೋದ್ವಿ. ಅವಳು ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಬರ್ತೀನಿ, ನೀವು ವೆಯ್ಟ್ ಮಾಡಿ ಅಂತ ಹೇಳಿಬಿಟ್ಟು, ಹಾಗಾಗಿ ಅವಳ ಮೇಲೆ ಹೋದ್ಲು. ನಾವು ಕೆಳಗಡೆ ಕೂತ್ಕೊಂಡು ವಿಡಿಯೋ ಮಾಡ್ತಾಯಿದ್ವಿ. ಸ್ನೇಹಿತರೆ, ಮೊದಲಿಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ನನ್ನ ಪರಿಸರ ಪ್ರಪಂಚ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ನನ್ನ ಬೆಳವಣಿಗೆಗೆ ನಿಮ್ಮ ಸಹಾಯ ಅತಿ ಮುಖ್ಯ, ಹಾಗೆ ನಿಮ್ಮ ಆರೈಕೆನೂ ತುಂಬ ಮುಖ್ಯ ಅಂತಲೇ ಹೇಳ್ತೀನಿ. ಹಾಗಾಗಿ ಹಾಸ್ಪಿಟಲಿಂದ ಆಚೆ ಬಂದ್ವಿ. ಆಚೆ ಬಂದು ಇನ್ನು ಆರಿ ವರ್ಕ್ ಹಾಕಲಿಕ್ಕೆ ಬೀಡಲ್ಸ್ ಬೇಕಾಗಿತ್ತು, ಹಾಗೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಐಟಮ್ಸ್ ಬೇಕಾಗಿತ್ತು. ಸೊ ಹಾಗಾಗಿ ತೊಗೊಂಡು ಬರೋಣ ಅಂತ ಹೇಳಿಬಿಟ್ಟು ಮತ್ತೆ ವಾಪಸ್ ಬಸ್ ಸ್ಟಾಪಿಗೆ ಬಂದ್ವಿ. ಬಸ್ ಸ್ಟಾಪಿಂದನೇ ಹೋಗಬೇಕಾಗಿತ್ತು. ಸೊ ಹಾಗಾಗಿ ಬಸ್ ಸ್ಟಾಪಿಂದ ಬಂದ್ವಿ. ಅಲ್ಲಿಂದ ಮುಂದೆ ಹೋಗಬೇಕಾದ್ರೆ ಹಾಗೆ ಒಂದು ವಿಡಿಯೋ ಮಾಡಿಬಿಡೋಣ ನಮ್ಮ ಹಾವೇರಿ ಬಸ್ ಸ್ಟಾಪ್ ಬಗ್ಗೆ. ಯಾಕೆಂದರೆ ಸಾಕಷ್ಟು ಜನರ ಬಗ್ಗೆ ಗೊತ್ತಿರಲ್ಲ ಹೇಗೆ ಇರುತ್ತೆ ಹಾವೇರಿ ಅನ್ನೋದು. ಸೊ ಹಾಗಾಗಿ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಒಳಗೆ ಗೊತ್ತಿಲ್ಲದಿರ್ತಕ್ಕಂಥ ಹಾವೇರಿ ಜನರಾದರೆ ಓಕೆ, ಹಾವೇರಿ ಬಗ್ಗೆ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ನೋಡ್ತಿರ್ತಾರಲ್ವ. ಸೊ ಹಾಗಾಗಿ ಅವರಿಗೆ ಗೊತ್ತಾಗಲಿ ಅಂದ್ಬಿಟ್ಟು ಈ ವಿಡಿಯೋ ಮಾಡಿದ್ದು. ಸೊ ಹಾಗಾಗಿ ನೋಡಿ, ಹಾವೇರಿಯ ಬಸ್ ಸ್ಟಾಪಿಂದ ಆಚೆ ಬಂದಿದ್ದು ಇದು. ಹಾಗೆ PB road ಕಡೆ ಹೋಗೋಣ ಅಂತ ಹೇಳಿಬಿಟ್ಟು ಅಲ್ಲಿ ಒಂದು ಹೋಲ್ಸೇಲ್ ರೇಟಲ್ಲಿ ಎಲ್ಲ ಐಟಮ್ಸ್ ಕೊಡ್ತಾರೆ. ಸೊ ಹಾಗಾಗಿ ಕಾಲ್ ಮಾಡಿದ್ವಿ ಅವರಿಗೆ, ಅವರು ಕಾಲ್ ಪಿಕ್ ಮಾಡಲಿಲ್ಲ. ಸೊ ಅಲ್ಲೇ ಹೋಗಿ ಭೇಟಿ ಮಾಡಿ ತೊಗೊಂಡು ಬರೋಣ ಅಂತ ಹೇಳಿಬಿಟ್ಟು ಹೋಗ್ತಾಯಿದ್ವಿ. ಅದರಲ್ಲೂ ಮಳೆ ತುಂಬ ಸಿಕ್ಕಾಪಟ್ಟೆ ಬರ್ತಾನೆ ಇತ್ತು. ಅದರಲ್ಲೇ ವಿಡಿಯೋ ಮಾಡಿಕೊಂಡು ಹೋಗ್ತಾಯಿದ್ದೆ. ಯಾಕೆ ವಿಡಿಯೋ ಮಾಡಿದೆ ಅಂದರೆ, ಗೊತ್ತಿರಲಿ ಹಾವೇರಿ ಒಳಗೆ ಎಲ್ಲೆಲ್ಲಿ ಏನೇನಿದೆ ಅಂತ. ನಾವು ಹಾವೇರಿಯಲ್ಲಿದ್ರೂ ನಮಗೆ ಇದು ಅಷ್ಟಾಗಿ ಹಾವೇರಿಯಲ್ಲಿ ಇದೇ ಇದರಲ್ಲಿದೆ, ಇದೇ ಇದರಲ್ಲಿ ಇದೆ ಅನ್ನೋ ಶಾಪು ಗೊತ್ತಾಗಲ್ಲ. ಸೊ ಹಾಗಾಗಿ ಇರಲಿ, ಗೊತ್ತಿರಲಿ ನಾವು ಹೋಗೋ ಶಾಪು ಎಲ್ಲೆಲ್ಲಿದೆ ಅಂತ ನಿಮಗೂ ಗೊತ್ತಾಗಲಿ. ಯೂಟ್ಯೂಬ್ ಕೊನೆವರೆಗೂ ನೋಡಿ ತಿಳ್ಕೊಳ್ಳಿ ಹೇಗೆ ಅನ್ನೋದನ್ನು. ಹಾಗೆ ಸುತ್ತಮುತ್ತ ಏನಿದೆ ಅಂತ ಅಲ್ಲಿ ಒಂದು ಜಿಲ್ಲಾ ಕಾರ್ಯಾಲಯ ನೋಡಿದ್ವಿ. ಸೊ ಹಾಗಾಗಿ ಇಲ್ಲಿ ಮತ್ತೆ ಇದು ಒಂದು ಕಾಣಿಸ್ತಾ ಇದೆ ಅಲ್ವಾ, ಅದು ಪ್ರವಾಸಿ ಮಂದಿರ ಅಂತ ಹೇಳಿಬಿಟ್ಟು ಅಲ್ಲೇ ಅಡ್ಡಾಡಿದ್ರು ಇದೆ ಇದೆ ಅನ್ನೋದು ಗೊತ್ತಾಗಲ್ಲ. ಸೊ ಹಾಗಾಗಿ ನೋಡಿದರೆ ತಾನೇ ಗೊತ್ತಾಗೋದು, ಅದಕ್ಕಾಗಿ ವಿಡಿಯೋ ಮಾಡಿದೆ. ಇಲ್ಲಿ ಜಿಲ್ಲಾ ನ್ಯಾಯಾಲಯ ಇದು, ಡಿಸ್ಟ್ರಿಕ್ಟ್ ಕೋರ್ಟು. ಸೊ ಹಾಗಾಗಿ ಆ ಕಡೆಯೇ ಬಂದ್ವಿ ನಾವು. ಅಲ್ಲೇ ಅಡ್ಡಾಡಿದ್ರು ಇದು ಗೊತ್ತಾಗಲ್ಲ. ಸೊ ಹಾಗಾಗಿ ಅದನ್ನು ಸಹ ವಿಡಿಯೋ ಮಾಡಿಕೊಂಡು ಬಂದೆ. ನೋಡಿ, ಇದು ಪ್ರವಾಸಿ ಮಂದಿರ ಅಂತ ಇವಾಗ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಇದು ಜಿಲ್ಲಾ ನ್ಯಾಯಾಲಯಗಳ ಸಂಕೀರ್ಣ ಅಂತ ಅಂದು ಈ ಥರ ತೋರಿಸ್ತಾ ಇದೆ. ಸೊ ಅದರ ಒಳಗಡೆ ಹೋಗಲಿಲ್ಲ, ಹಾಗೆ ರೋಡಲ್ಲೇ ಹೋಗುವಾಗ ವಿಡಿಯೋ ಮಾಡಿಕೊಂಡು ಸೊ ಹೋದೆ. ಎಲ್ಲ ಯಾವ್ಯಾವ ಪ್ಲೇಸು ಏನೇನು ಅನ್ನೋದು ಅದರ ಬಗ್ಗೆ ಅದರದ್ದೇ ಆದಂಥ ಒಂದು ಮಹತ್ವ ಇರುತ್ತೆ. ಸೊ ಹಾಗಾಗಿ ವಿಡಿಯೋ ಮಾಡ್ಕೊಂಡು ಹೋಗ್ತಾಯಿದ್ದೆ. ಹೋಗುವಾಗ ಒಬ್ಬರು ನಗ್ತಾಯಿದ್ರು. ಸೊ ಅವರು ನಗೋದು ನಾವೇನು ಮಾಡೋಕ್ಕಾಗುತ್ತೆ? ಅವ್ರು ಹೇಳಿದರು, ನಮ್ಮ ಆಂಟಿ ಒಬ್ಬರು, ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ, ನಗೋದ್ರೇನಿದೆ ಅಂತಂದು. ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಮಳೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಸೊ ಹಾಗಾಗಿ ಅಲ್ಲಿ ಒಂದು ಹೆಣ್ಣು ದೇವರ ದೇವಸ್ಥಾನ ಇತ್ತು, ಅಲ್ಲಿ ಹೋಗಿ ನಿಂತ್ಕೊಂಡ್ವಿ. ಭುವನೇಶ್ವರಿ ಟೆಂಪಲ್ ಅಂತಂದು. ಸೊ ಹಾವೇರಿಯ ಶಿವಾಜಿನಗರದಲ್ಲಿರ್ತಕ್ಕಂಥದ್ದು. ಹೋದ್ವಿ, ದೇವರ ದರ್ಶನ ಮಾಡಿದ್ವಿ, ನಿಂತ್ಕೊಂಡ್ವಿ. ಅಲ್ಲಿ ನಿಂತ್ಕೊಂಡು ಸ್ವಲ್ಪ ಹೊತ್ತು ವೇಟ್ ಮಾಡಿದ್ವಿ, ಮಳೆ ನಿಲ್ಲುತ್ತೆ ಅಂತ. ನಿಲ್ತು. ಮತ್ತೆ ಮುಂದಕ್ಕೆ ಹೋದ್ವಿ, ಹೋಗೋಣ ಅವ್ರಿಗೆ ಸಿಗ್ತಾರೇನೋ ಅಂತ. ಅಲ್ಲಿ ನೋಡಿದ್ವಿ, ಕಾಲ್ ಮಾಡಿದ್ವಿ, ಅವ್ರು ಪಿಕ್ ಮಾಡಲಿಲ್ಲ. ಸೊ ಹಾಗಾಗಿ ಮುಂದೆ ಹೋಗೋಣ ಅಂತಂದು ಹೇಳಿಬಿಟ್ಟು ಮತ್ತೆ ಮುಂದೆ ಹೋದ್ವಿ. ಹೋಗ್ತಾ ಹೋಗುವ ದಾರಿಯಲ್ಲಿ ಸಿಕ್ಕಿದ್ದು ಇದು ರಾಣಿ ಚೆನ್ನಮ್ಮ ಸರ್ಕಲ್ ಅಂತ. ನೋಡಿ, ಇದು ಅಲ್ಲೇ ಇದ್ರೂ ನಮಗೆ ನೋಡೋಕ್ಕಾಗಲ್ಲ. ಹಾಗಾಗಿ ನಾವು ಹೋದಂಥ ಜಾಗ ಹೇಗಿರುತ್ತೆ ಏನನ್ನೋದನ್ನು ನೀಟಾಗಿ ಡೀಟೇಲಾಗಿ ಮಾಹಿತಿ ಇದ್ದರೆ ತಾನೇ ಗೊತ್ತಾಗೋದು. ಸೊ ಹಾಗಾಗಿ ಅದು ಇರಲಿ ಅಂದ್ಬಿಟ್ಟು ವಿಡಿಯೋ ಮಾಡಿದೆ. ನೋಡಿ, ಹೋಗುವಾಗಲೇ ಎಷ್ಟು ಸಿಕ್ಕಾಪಟ್ಟೆ ಮಳೆ ಜೋರು ಬಂತು. ಹಾಗಾಗಿ ಮತ್ತೆ ಓಡೋಗಿ ಮತ್ತೆ ಒಂದು ದೇವಸ್ಥಾನದ ಹತ್ರ ನಿಂತ್ಕೊಳಕ್ಕಾಗೋಯ್ತು. ಮಳೆ ಬಿಡಲೇ ಇಲ್ಲ ಇವತ್ತು, ಸಿಕ್ಕಾಪಟ್ಟೆ ಹೋಗೋದೇ ಹೋಗೋದ ಹೋಗೋದಾಯಿತು ಆ ಮಳೆಯಲ್ಲಿ ತೋಯಿಸ್ಕೊಂಡು. ಇದು ಸಹ ಹೆಣ್ಣು ದೇವರ ದೇವಸ್ಥಾನ. ಸೊ ಇವತ್ತು ಮೂರು ಹೆಣ್ಣು ದೇವರುಗಳ ದರ್ಶನ ಆಯಿತು ಹಾವೇರಿ ಒಳಗೆ. ಸೊ ಅದನ್ನು ದೇವರ ದರ್ಶನ ಮಾಡಿಕೊಂಡು ಅಲ್ಲಿ ಹೋದ್ವಿ. ಅಲ್ಲಿ ಹೋಗೋಣ ಅಂತ ಹೇಳಿಬಿಟ್ಟು ಅಲ್ಲಿ ಸಹ ಅವ್ರು ಇರಲಿಲ್ಲ. ಹಾಗೆ ಮತ್ತು ವಾಪಸ್ ಅದೇ ಭುವನೇಶ್ವರಿ ಟೆಂಪಲ್ಲಿಗೆ ಬಂದ್ವಿ. ಅಲ್ಲಿ ಒಂದು ಜೀರ್ಣೋದ್ಧಾರ ಅಂತ ಒಂದು ಬ್ಯಾನರ್ ಹಾಕಿದ್ರು. ಸೊ ಅದನ್ನು ನೋಡಿದ್ವಿ, ನೋಡಿ ಹೇಗಿದೆ ಅಂತ ಅದ್ರ ಬಗ್ಗೆ ಒಂದು ಪೂರ್ತಿ ವಿವರವನ್ನು ಕೊಟ್ಟಿದ್ದರು. ಸೊ ಹಾಗಾಗಿ ದಸರಾ ಉತ್ಸವದಲ್ಲಿ ತುಂಬ ಚೆನ್ನಾಗಿ ನಡೀತೆ ಅಂತ ಈ ದೇವಸ್ಥಾನ. ಅದರ ಮುಂದ್ಗಡೆ ಇರ್ತಕ್ಕಂಥದ್ದು ಇದು ಒಂದು ಅರಳೆ ಗಿಡ ಅಂತ ಹೇಳಿದರು. ಅದರ ಬಗ್ಗೆ ನನಗೆ ಅಷ್ಟಾಗಿ ಗೊತ್ತಾಗಿಲ್ಲ. ಸೊ ಅದು ಇರಲಿ ಅಂದ್ಬಿಟ್ಟು ನಿಮಗೆ ಗೊತ್ತಿದ್ದಲ್ಲಿ ಇದು ಕಾಯಿ ಹೆಸರು ಏನಂತ ಕಮೆಂಟ್ ಮಾಡಿ. ಮುಂದೆ ಬಂದ್ವಿ ಒಂದು ಸೂಪರ್ ಮಾರ್ಕೆಟ್ಗೆ. ಪ್ರತಿಯೊಂದು ಒಂದು ಮನೆಗೆ ಏನು ಬೇಕು ಅಂತ ಅದೆಲ್ಲ ಐಟಮ್ಸ್ ಸಹ ಅಲ್ಲಿತ್ತು. ಸೊ ಹಾಗಾಗಿ ಅದನ್ನು ನೋಡೋಣ ಹೇಗಿದೆ ಅಂತ ಹೇಳಿಬಿಟ್ಟು, ಹೇಗಿದೆ ಅಲ್ಲಿಯ ರೇಟು ಅಂತ ಹೇಳಿಬಿಟ್ಟು, ನಾನು ಇದುವರೆಗೂ ಹೋಗಿರಲಿಲ್ಲ ಅಲ್ಲಿಗೆ. ಸೊ ಹಾಗಾಗಿ ನೋಡೋಣ ಅದನ್ನು ಅಂತ ಹೇಳಿಬಿಟ್ಟು ಅದನ್ನು ಪ್ರತಿಯೊಂದು ಇದೆ ಅಲ್ಲಿ ಐಟಮ್ಸು. ಏನು ಬೇಕೋ ಅದೆಲ್ಲ, ಒಂದು ಮನೆಗೆ ಏನು ಬೇಕೋ ಅದೆಲ್ಲ ಐಟಮ್ಸ್ ಇದೆ. ಸೊ ಹಾಗಾಗಿ ಸ್ಟೀಲು, ಪ್ಲಾಸ್ಟಿಕ್ಕು, ಫೈಬರು, ಪಿಂಗಾಣಿ ಪ್ರತಿಯೊಂದು ಇತ್ತು. ಸೊ ಹಾಗಾಗಿ ನೋಡ್ತಾ ಇದ್ರು ಅವರು ಆಯಾ ರೇಟಿಗೆ ಹೇಗೆ ಹೇಗೆ ತೊಗೋಬೇಕು ಅನ್ನೋದನ್ನು ಸಹ ಅಲ್ಲಿ ಒಂದು ನಿಗದಿತ ಬೆಲೆ ಹಾಕಿದ್ರು. ನೋಡಿ, ನಮಗೆ ಏನು ಬೇಕೋ ಅದನ್ನು ತೊಗೊಂಡ್ವಿ. ನೋಡಿ, ಇದು ಸೊಪ್ಪು ಸೋಸಲಿಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು, ಸೊಪ್ಪು ನೀರು ಹಾಕಿದರೆ ಬಸಲಿಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಒಂದು ಜಾಲರಿ ಟೈಪ್ ತೊಗೊಂಡೆ. ಹಾಗೆ ನೋಡಿ, ಇಲ್ಲಿ ಮತ್ತೆ ನೋ ರಿಟರ್ನ್ಸ್ ಅಂತ ಹಾಕಿದ್ದಾರೆ. ನಾವು ವಾಪಸ್ ತೊಗೊಂಡು ಹೋದರೆ ಅವ್ರು ಕೊಡಲ್ಲ ಅಂತಲೇ ಹೇಳಿದ್ದಾರೆ. ಇರಲಿ ಪರವಾಗಿಲ್ಲ, ಯಾಕಂದರೆ ಅವ್ರವ್ರ ಕೆಲಸ ಅವ್ರು ಮಾಡ್ತಾರೆ. ಸೊ ನಾವು ನೋಡಿ ಇಲ್ಲಿ ಲಕ್ಷ್ಮೀ ದೀಪದ ಅರಿಶಿನ ಕುಂಕುಮ ಇಡಲಿಕ್ಕೆ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ನೋಡಿದ್ವಿ. ಅದನ್ನು ಪೂಜೆ ಪುನಸ್ಕಾರಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಲೋಕ ಅಂತ ಹೇಳಿಬಿಟ್ಟು ಅದನ್ನು ನೋಡಿ ತೊಗೊತಾ ಇದ್ದಿದ್ದು. ನೋಡಿ, ಕ್ಲಿಪ್ಸು, ರಬ್ಬರ್ ಬ್ಯಾಂಡು ಪ್ರತಿಯೊಂದು ಇತ್ತು. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ನಿಮಗೂ ಬೇಕಾಗಿದ್ದಲ್ಲಿ ಸಂಪರ್ಕಿಸ್ಬೋದು. ಹೇಗಂದರೆ ಇದು ಹಾವೇರಿಯ ಮೇನ್ ರೋಡಿಗೆ ಇರ್ತಕ್ಕಂಥದ್ದು ಹುಡ್ಕೊಂಡು ಇನ್ನೇನು ಮೇಲೆ ಇಲ್ಲ ನೆಲಗಡೆ ನೆಲಮಾಳಿಗೆ ಅಂತಾರಲ್ವ, ಆ ಥರ ಇದೆ. ಸೊ ಲಾಸ್ಟಲ್ಲಿ ಫೈನಲಿ ಈ ಥರ ಎಲ್ಲ ಬಿಲ್ ಹಾಕಿಸ್ಕೊಂಡು ಮತ್ತೆ ಆಚೆ ಬಂದ್ವಿ. ಆಚೆ ಬರಬೇಕು ಅನ್ನೋಷ್ಟೊತ್ತಲ್ಲಿಗೆ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ನೋಡಿ, ಅಲ್ಲಿ ಎದುರುಗಡೆ ಕಾಣ್ತಾ ಇದೆಯಲ್ವ, ಇದು ಲಕ್ಕಿ ಸೂಪರ್ ಮಾರ್ಕೆಟ್. ಅದನ್ನು ಸಹ ನೋಡಿದ್ವಿ. ಇದು ಈ ಮಾರ್ಕೆಟಿಗೆ ಸಹ ನಾನು ಫಸ್ಟು ರಿಲಯನ್ಸ್ ಮಾಲ್ಗೆ ಹೋಗ್ತಾ ಇದ್ದು. ಏನು ಬೇಕೋ ಅದು ಡ್ರೈ ಫ್ರೂಟ್ಸು ಅದು ಏನಾರು ತರಬೇಕು ಅಂದರೆ, ಬಿಸ್ಕಿಟ್ ತರಬೇಕು ಅಂದರೆ, ಏನಾದ್ರು ತರಬೇಕಂದ್ರೆ ರಿಲಯನ್ಸ್ಗಲ್ಲೇ ಹೋಗ್ತಿದ್ದೆ. ಆದರೆ ಒಂದು ವಿಡಿಯೋ ಮಾಡಿಲ್ಲ. ಅಲ್ಲಿ ಹೋದಾಗ ಒಂದು ವ್ಲಾಗ್ ಮಾಡಿ ಹಾಕ್ತೀನಿ ವಿಡಿಯೋ ಹೇಗಿದೆ ಅಂತ. ಸೊ ಅಲ್ಲಿಗೂ ಇಲ್ಲಿಗೂ ತುಂಬ ವ್ಯತ್ಯಾಸ ಇದೆ ದುಡ್ಡಿಂದು, ಅದರ ಬೆಲೆ ಇದರ ಬೆಲೆ. ನೋಡಿ, ಡ್ರೈ ಫ್ರೂಟ್ಸ್ ನೋಡ್ತಾ ಇದ್ವಿ. ಕೆಲವೊಂದು ಚೆನ್ನಾಗಿತ್ತು, ಕೆಲವೊಂದು ಚೆನ್ನಾಗಿರಲಿಲ್ಲ. ಸೊ ಚೆನ್ನಾಗಿದ್ದದನ್ನು ತೊಗೊಂಡ್ವಿ, ಚೆನ್ನಾಗಿಲ್ಲದ ಬಿಟ್ವಿ. ಹಾಗೆ ಪ್ರತಿಯೊಂದು ಬಿಸ್ಕಿಟ್ಸು, ಪ್ರತಿಯೊಂದು ಸ್ನ್ಯಾಕ್ಸು ಸಿಗುತ್ತೆ. ಹಾಗೆ ಮನೆಗೆ ಏನು ಬೇಕೋ ಅದು, ಅಕ್ಕಿ, ಸಕ್ಕರೆ, ಬೆಲ್ಲ, ಪ್ರತಿಯೊಂದು ಇದು ಲಕ್ಕಿ ಸೂಪರ್ ಮಾರ್ಕೆಟಲ್ಲಿ ಸಿಗುತ್ತೆ. ಪ್ರೈಸು ಕೂಡ ಹೆಚ್ಚು ಕಮ್ಮಿ ಇರುತ್ತೆ, ನೋಡಿ ತೊಗೋಬೇಕು ಅಷ್ಟೇ. ನೋಡಿ, ಈ ಥರ ಎಲ್ಲ ಐಟಮ್ಸ್ ಇತ್ತು. ಸೊ ಹಾಗಾಗಿ ನೋಡ್ತಾ ಅದು ಒಂದು ವೀಡಿಯೋ ಇರಲಿ ಅಂತ ಹೇಳಿಬಿಟ್ಟು ಅಲ್ಲಿ ಒಬ್ಬರು ಏನೋ ವೀಡಿಯೋ ಮಾಡ್ತಾ ಸರಿ ಮಾಡಿ ಅಂತ ಹೇಳಿಬಿಟ್ಟು ಅವರು ಪರ್ಮಿಷನ್ ಕೊಟ್ಟರು. ಸೊ ಹಾಗಾಗಿ ವೀಡಿಯೋ ಮಾಡ್ತಾ ನಿಂತ್ಕೊಂಡೆ. ನೋಡಿ, ಇಲ್ಲಿ ಇದು ಅಳವೆ ಬೀಜ ಅಂತೆ. ಸೊ ನೀವು ನೋಡಿದ್ದೀರಾ? ನಮ್ಮ ಕಡೆ ಗೊತ್ತು. ಸೊ ಅದು ನನಗೆ ಸಡನ್ನಾಗಿ ಗೊತ್ತಾಗಿಲ್ಲ. ಸೊ ಅದನ್ನು ತೆಗೆದುಬಿಟ್ಟು ನೋಡಿದೆ. ಪ್ರತಿಯೊಂದನ್ನು ವಿಡಿಯೋ ಹಾಗೆ ಮಾಡಲಿಕ್ಕೆ ಅಲ್ಲಿ ಅಷ್ಟು ಇದಾಗಲ್ಲ, ಜನ ಇರ್ತಾರಲ್ವ. ಸೊ ಹಾಗಾಗಿ ಯಾವ್ದು ಬೇಕೋ ಅದಷ್ಟು ವಿಡಿಯೋ ಮಾಡಿಕೊಂಡು ನೋಡಿ, ಲಾಸ್ಟಲ್ಲಿ ಸಾಸಿವೆ ಕಾಳು ನೋಡೋಕೆ ಹೋದ್ವಿ. ಅದಿಷ್ಟು ತುಂಬ ರೇಟಿತ್ತು. ಸೊ ಹಾಗಾಗಿ ಬೇಡ, ಅದನ್ನೇನು ಮಾಡ್ತೀಯ, ಆಚೆ ಕಡೆ ತೊಗೊಂಡ್ರಾಯ್ತು ಅಂತ ಹೇಳಿಬಿಟ್ಟು ಬಂದ್ವಿ. ನೋಡಿ, ಪ್ರತಿಯೊಂದೂ ಸಹ ಏನು ಬೇಕೋ ಅದೆಲ್ಲ ಲಕ್ಕಿ ಸೂಪರ್ ಮಾರ್ಕೆಟಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ. ಒಂದು ನಿಗದಿತ ಬೆಲೆಯಲ್ಲಿ ಸಿಗುತ್ತೆ, ಚೆನ್ನಾಗಿದೆ. ಹಾಗಾಗಿ ಲಾಸ್ಟಲ್ಲಿ ಪಾನಿಪುರಿದೊಂದು ಪ್ಯಾಕೆಟ್ ನೋಡಿದೆ. ಅದಕ್ಕೆ ತಕ್ಕಂತೆ ಮಸಾಲೆ ಸಿಗಲಿಲ್ಲ. ಅದೆಲ್ಲ ಒಂದು ಕಿಟ್ಟಿತ್ತು. ಸೊ ಅದನ್ನು ತೊಗೊಂಡ್ರು ಉಪಯೋಗ ಇಲ್ಲ ಅಂತ ಹೇಳಿಬಿಟ್ಟು ಸುಮ್ಮನೆ ಬಂದೆ ಲಾಸ್ಟಲ್ಲಿ. ಹಾಗೆ ಬಿಲ್ ಹಾಕಿಸ್ಕೊಂಡು ಕೌಂಟ್ರಲ್ಲಿ ಆಚೆ ಬರಬೇಕಾದ್ರೆ, ಆಚೆ ಬಂದು ನೋಡಿದ್ದು. ಮತ್ತು ಆಚೆ ಬರ್ಬೇಕಾದ್ರೆ ಮತ್ತೆ ಹೊಳೀತು. ಸೊ ಆಚೆ ಇದೆ, ಈ ಕಡೆ ಸೈಡಲ್ಲಿದೆ, ಇನ್ನೊಂದು ಸ್ವಲ್ಪ ನೋಡೋಣ ಅಂತ ಹೇಳ್ಬಿಟ್ಟು ಮತ್ತೆ ಅದನ್ನೆಲ್ಲ ಸಾಮಾನು ಅಲ್ಲಿ ಇಟ್ಬಿಟ್ಟು ಐಟಮ್ಸ್ ಎಲ್ಲ ಮತ್ತೆ ಒಳಗಡೆ ಹೋಗಿ ನೋಡಿ, ಮಕ್ಕಳಿಗೆ ಓದಲಿಕ್ಕೆ ಬೇಕಾಗಿರ್ತಕ್ಕಂಥದ್ದು, ಮನೆಗೆ items, shampoo, soap, soap powder, ಪಿಂಗಾಣಿ ಐಟಮ್ಸು, ಅಕ್ಕಿ ಪಾಕೆಟು ಪ್ರತಿಯೊಂದು ಸಿಗುತ್ತೆ ಆ ಸೂಪರ್ ಮಾರ್ಕೆಟಲ್ಲಿ. ನಾನು ದೇವರಾಣೆಗೂ ನೋಡೇ ಇರಲಿಲ್ಲ ಇವತ್ತಿನವರೆಗೂ, ಇವತ್ತೇ ನೋಡಿದ್ದು ಅದು ಸೂಪರ್ ಮಾರ್ಕೆಟನ್ನು. ನೋಡಿ, ಮನೆಗೆ ಏನು ಬೇಕೋ ಅದೆಲ್ಲ ಸಹ ಸಿಗುತ್ತೆ. ಗ್ಲಾಸ್ ಐಟಮ್ಸ್ ಇದೆ, ಪಿಂಗಾಣಿ ಐಟಮ್ಸ್ ಇದೆ, ಪ್ಲಾಸ್ಟಿಕ್ ಐಟಮ್ಸ್ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ನಮ್ಮ ಹಾವೇರಿ ಅಲ್ಲಿ ಇಷ್ಟೆಲ್ಲ ಇದೆ ಅಂತ ಅನ್ನೋದು ನನಗೆ ಇವತ್ತೇ ಗೊತ್ತಾಗಿದ್ದು. ಸೊ ನಾನು ರಿಲಯನ್ಸ್ ಮಾಲ್ ಒಂದು ಬಿಟ್ಟು ಇನ್ನೇನು ನೋಡಿರಲಿಲ್ಲ ಹಾವೇರಿ ಒಳಗೆ. ಸೊ ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಮುಂದ್ಗಡೆ ಹೋದರೆ ಅಲ್ಲಿ ಒಂದು ಸ್ಟೇಷ್ನರಿ ಅಂಗಡಿಗೆ ನಮಗೆ ಒಂದು ಸ್ವಲ್ಪ ಆರಿ ವರ್ಕ್ ಹಾಕಲಿಕ್ಕೆ ಸ್ಟೋನ್ಸ್ ಅವೆಲ್ಲ ಬೇಕಾಗಿತ್ತು. ಸೊ ಅದಕ್ಕೋಸ್ಕರ ತೊಗೊಳಕ್ಕಂತ ಹೋದ್ವಿ. ಬಟ್ ಅಲ್ಲಿ ಅಷ್ಟು ಆಗಿ ಏನೂ ಸಿಗಲಿಲ್ಲ. ಸೊ ಹಾಗೆ ಟವಲ್ಸು ಸ್ಟ್ಯಾಂಡಿಗೆ ಹಾಕೋದಂಥದ್ದು ಒಂದು ಗಮ್ ಐಟಮ್ಸ್ ಇದ್ವು, ಅದನ್ನು ತೊಗೊಂಡ್ವಿ. ಒಂದು ಕೊಕೊನಟ್ ಆಯಿಲ್ ತೊಗೊಂಡು ಮತ್ತು ದಾರ ನೋಡ್ತಾ ಇದ್ವಿ, ರೇಷ್ಮೆ ದಾರ, ರೇಷ್ಮೆ ದಾರ. ನಮಗೆ ಬೇಕಾಗಿರ್ತಕ್ಕಂಥ ದಾರ ಸಿಗಲೇ ಇಲ್ಲ. ಹುಡುಕಿದ್ವಿ, ತುಂಬ ಪ್ರಯತ್ನ ಮಾಡಿದ್ವಿ, ಸಿಗಲಿಲ್ಲ. ಅಂದರೆ ಬೇರೆ ಅಂಗಡೀಲಿ ತೊಗೊಂಡ್ರಾಯ್ತು ಅಂತ ಹೇಳಿಬಿಟ್ಟು ಆಚೆ ಬಂದ್ವಿ. ನೋಡಿ, ಎಷ್ಟು ಅದು ಬೇಕಾಗಿರ್ತಕ್ಕಂಥ ಒಂದು ಐಟಮ್ ಇಲ್ಲಾಂದರೂ ನಮಗೆ ಅದು ಸರಿ ಹೋಗಲ್ಲ ಆರಿ ವರ್ಕ್ ಹಾಕಲಿಕ್ಕೆ. ಹಾಗಾಗಿ ಇಷ್ಟೆಲ್ಲ ಇತ್ತು, ನಮಗೆ ಬೇಕಾಗಿರೋದು ಇರಲಿಲ್ಲ ಆ ಅಂಗಡಿ ಒಳಗೆ. ಸೊ ಹಾಗಾಗಿ ನಮಗೆ ಏನು ಬೇಕಾಗಿತ್ತು ಅದನ್ನು ಸ್ಟೋನ್ಸ್ ಅಷ್ಟು, ಆಮೇಲೆ ಅದು ಒಂದು ಮುತ್ತುಗಳು ತೊಗೊಂಡು ಬಂದ್ಲು ಅವಳು. ಮತ್ತು ಆಚೆ ಬರಬೇಕಂದ್ರೆ ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಯಿತು. ಅಲ್ಲೇ ಅಲ್ಲೇ ಒಂದು ತಾಸು ನಿಂತ್ಕೊಂಡ್ವಿ. ನೋಡಿ, ಮಳೆ ಅಂದರೆ ಮಳೆ ಇವತ್ತು ಹಾವೇರಿ ಒಳಗೆ. ಅದೇ ಮತ್ತು ಮಳೆ ನಿಂತು ಸ್ವಲ್ಪ ಹಾಗೆ ಒಂದು ಸೀರೆ ತೊಗೋಬೇಕು ಅಂತ ಹೇಳಿಬಿಟ್ಟು ಅವಳು, ಸರಿ ಸೀರೆ ಆರಿಸ್ಲಿಕ್ಕೆ ಅಂತ ಹೋದ್ವಿ. ಅಲ್ಲಿ ಮಳೆಯಲ್ಲೇ ತೋಯ್ಸ್ಕೊಂಡು ಹೋದ್ವಿ, ತುಂಬ ಲೇಟ್ ಆಗುತ್ತೆ ಅಂತ. ಸೀರೆ ಎಲ್ಲ ಒಂದು ರೇಟಲ್ಲಿ ಚೀಪ್ ಆ್ಯಂಡ್ ಬೆಸ್ಟಲ್ಲೇ ಸಿಗುತ್ತೆ, ತುಂಬ ಚೆನ್ನಾಗಿರ್ತವೆ ಸೀರೆಗಳು. ಹಾಗಾಗಿ ನೋಡಿ, ದಾರಿ ವರ್ಕ್ ಆಗಿರ್ತಕ್ಕಂಥ ಸೀರೆ ಬ್ಲೌಸೇ ಇತ್ತು. ಸೊ ನೋಡು ಅಂತ ಹೇಳ್ಬಿಟ್ಟು ಅವಳಿಗೆ ಅದು ಇಷ್ಟ ಅಲ್ಲ. ಸೊ ನೋಡ್ತಾ ಇದ್ಲು, ಅವಳಿಗೆ ಯಾವ್ದು ಬೇಕೋ ಅದನ್ನು ಅಂತ ತೊಗೊಳೋಣ ಅಂತ. ಅವರು ಎಲ್ಲ ತೊಗೊತಾ ಇದ್ರು. ನಾನು ಸುಮ್ಮನೆ ಹಾಗೆ ವಿಡಿಯೋ ಮಾಡಿಕೊಂಡು ನಿಂತ್ಕೊಂಡೆ. ನನಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ತೊಗೊಳೋದು, ನಾನು ಹೆಚ್ಚಿಗೆ ಏನು ಅನಾವಶ್ಯಕವಾಗಿ ಏನು ಮುಟ್ಟೋಕೆ ಹೋಗೋಲ್ಲ. ಸೊ ಹಾಗಾಗಿ ಅವರು ತೊಗೊತಾ ಇದ್ದರು, ಅವ್ರಿಗೆ ಏನು ಬೇಕೋ ಅದನ್ನು ಅಂತ ಹೇಳಿಬಿಟ್ಟು. ನಾನು ಹಾಗೆ ಇರಲಿ ಒಂದು ವಿಡಿಯೋ, ಇದರ ಬಗ್ಗೆ ಒಂದು ಮಾಹಿತಿ ಇರಲಿ. ನೋಡಿ, ಸೀರೆಗಳ ರಾಶಿನೇ ಇದೆ, ಎಷ್ಟು ಚೆನ್ನಾಗಿ ತುಂಬ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸೀರೆ ಸಿಗುತ್ತೆ. 300ರಿಂದ 400, 500, 600 ಹೀಗೆ ಕ್ವಾಲಿಟಿ ಮೇಲೆ ತುಂಬ ಚೆನ್ನಾಗಿರುತ್ತೆ ಸೀರೆಗಳು. ನಿಮಗೆ ಬೇಕಂದರೆ ನೋಡಿ, ಲಾಸ್ಟಲ್ಲಿ ಕೊಟ್ಟಿದ್ದೀನಿ. ಉದಯ ಸ್ಯಾರಿ ಸೆಂಟರ್ ಅಂತ ಇದೆ, ತುಂಬ ಚೆನ್ನಾಗಿದೆ ಸೀರೆಗಳು. ನಾವು ಹೆಚ್ಚಾನೆಚ್ಚು ಇಲ್ಲೇ ತೊಗೊತೀವಿ ಸೀರೆಗಳನ್ನು. ಹಬ್ಬಗಳಿಗೆ ಹೋಲ್ಸೇಲ್ ಇದರಲ್ಲೇ ಬೇಕು ಅಂದರೆ ತುಂಬ ಚೆನ್ನಾಗಿ ಸಿಗುತ್ತೆ ಸೀರೆ. ಬೇಕು ಅಂದರೆ ಇಲ್ಲಿದೆ ನೋಡಿ, Udaya Saree Centre, High School Road, Varada Ayurvedic Hospital ಹತ್ರ ಅಂತ ಒಂದು ಹಾವೇರಿ ಅಂತ ಹೇಳ್ಬಿಟ್ಟು ಉದಯ ಸ್ಯಾರಿ ಸೆಂಟರ್ ಅಂತ ಆಚೆ ಕಡೆ ಹಾಕಿದ್ದಾರೆ. ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ಮುಂದೆ ಇದು ಸರ್ಕಲಿಂದ ಮುಂದೆ ಬಂದರೆ ಸಿಗುತ್ತೆ. ಸೊ ಆಚೆ ಬಂದುಬಿಟ್ಟು ಹೋಗೋಣ ಅಂತ ಬಂದ್ವಿ. ಅಲ್ಲಿ ಮತ್ತೆ ಅವಳು ಇಲ್ಲ, ಸ್ಟೋನ್ ತೊಗೊಳ್ಳೇಬೇಕು ನೋಡೋಣ ಅಂತ ಅಲ್ಲಿ ನಿಂತ್ಕೊಂಡಿರ್ಬೇಕಾದ್ರೆ ಜೆಡ್ ಪವರ್ ಮತ್ತು ಇದು ಕಲ್ಕತ್ತಾ ಕಾಟನ್ ಸ್ಯಾರಿ ಬಜಾರ್ ಅಂತ ಇತ್ತು. ಸೊ ಅದನ್ನು ಇರಲಿ, ಗೊತ್ತಿರಲಿ ಅಂತ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ, ಹಾಗಾಗಿ ವಿಡಿಯೋ ಮಾಡಿದೆ. ಮತ್ತು ನೆಕ್ಸ್ಟ್ ಹೊಟ್ಟೆ ಹಸಿವಾಗಿತ್ತು ಅಂತ ಹೇಳಿಬಿಟ್ಟು ತುಂಬ ಸುತ್ತಾಟ ಆಯಿತು. ಹಾಗಾಗಿ ಇದನ್ನು ದೋಸೆ ತಿಂದ್ಬಿಟ್ಟು ಬಸ್ಸಿಗೆ ಬಂದ್ವಿ. ಬಸ್ ಸ್ಟಾಪಿಗೆ ಸೇ ಹಾವೇರಿ ಬಾಯ್ ಬಾಯ್ ಅಂತ ಹೇಳಬೇಕು. ಬ್ಯಾಡಗಿ ಬಸ್ ಹತ್ತಿ ಕೂತ್ಕೊಂಡ್ವಿ. ಸೊ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ. ಬಾಯ್ ಬಾಯ್.